ಮನೇಲಿ ಸ್ವಲ್ಪ ಗೊಂದಲನೇ ಇದೆ. ಹೆಸರು ಈಗ ಮಗು ಹುಟ್ಟಿದೆ, ಹೆಸರು ಏನು ಇಡಬೇಕು? ನಕ್ಷತ್ರದ ಹೆಸರು ಇಡಬೇಕಾ ಅಥವಾ ಏನಾದರೂ ಅಭಿವೃದ್ಧಿ ಆಗುವಂಥದ್ದು ಅರ್ಥಬದ್ಧವಾಗಿರುವಂಥ ಹೆಸರನ್ನು ಇಡಬೇಕಾ ಅನ್ನುವಂಥದ್ದು ಒಂದು ಗೊಂದಲ. ಮತ್ತು ಇನ್ನು ಕೆಲವೊಂದು ಹೆಸರನ್ನು ಇಟ್ಕೊಂಡಿರುವಂಥವ್ರು ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಕೆಲವೊಂದು ಅಭಿಪ್ರಾಯವನ್ನು ಇಟ್ಕೊಂಡಿರ್ತಾರೆ. ಏನೋ ಹೆಸರು ಇಟ್ಟಿದ್ದಾರೆ, ನಮ್ಮ ತಂದೆ ತಾಯಿ ನಮ್ಮ ತಾತನ ಹೆಸರು ಇಟ್ಟಿದ್ರು ಅಥವಾ ನಮ್ಮ ಅಜ್ಜಿ ಹೆಸರು ಇಟ್ಟಿದ್ರು ಅಥವಾ ಅವ್ರಿಗೆ ಇಷ್ಟವಾದಂತಹದ್ದು ಯಾವುದೋ ಒಂದು ಹೆಸರು ಇಟ್ಟಿದ್ರು, ಅದು ನನಗೆ ಯಾಕೋ ಏಳಿಗೆ ಆಗ್ತಾ ಇಲ್ಲ, ಹೆಸರು ಏನಾದರೂ ಬದಲಾವಣೆ ಮಾಡೋಣ ಅನ್ನುವಂತಹ ನಿರ್ಧಾರದಲ್ಲಿ ನೀವಿದ್ದರೆ ಇದೊಂದು ನೀವು ಕೇಳಲೇಬೇಕಾಗಿರುವಂಥ ವಿಚಾರ. ಏನಪ್ಪ ಅಂತ ಹೇಳಿದ್ರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಹೇಳುತ್ತೆ, ಹೆಸರನ್ನು ಬದಲಾವಣೆ ಮಾಡೋದು ಎಷ್ಟು ಸೂಕ್ತ? ಸೊ ಮತ್ತೆ ಹಾಗಿದ್ರೆ ಬದಲಾವಣೆ ಮಾಡ್ಕೋಬಹುದು ಅಂತ ಹೇಳಿದ್ರೆ ಯಾವ ಹೆಸರನ್ನು ಇಟ್ಕೋಬಹುದು ಅನ್ನುವಂತಹ ಒಂದು ಪ್ರಶ್ನೆ. ನೋಡಿ, ಗಮನಿಸಬಹುದು, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಖರವಾಗಿ ಇರುವಂಥ ಅರ್ಧಬದ್ಧವಾಗಿರುವಂಥ ಹೆಸರುಗಳ ಯಾವುದು ಇಟ್ಕೋಬಹುದು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೇನೆ. ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತ ಮೊದಲಿಗೆ ತಿಳ್ಕೊಳ್ಳೋಣ. ನೋಡಿ, ಶಾಸ್ತ್ರದಲ್ಲಿ ನಾವು ನೋಡೋಕ್ಕೋದ್ರೆ ಆ ಮಗು ಜನನ ಆದಂತಹ ಸಂದರ್ಭದಲ್ಲಿ ಆ ದಿನದ ನಕ್ಷತ್ರವನ್ನು ಪರಿಗಣನೆ ತೆಗೆದುಕೊಳ್ಳುವಂಥದ್ದಿರುತ್ತೆ. ಈ ನಕ್ಷತ್ರ ಯಾವುದಿರುತ್ತೋ ಆ ಹೆಸರನ್ನು ಇಡುವಂಥ ಪದ್ಧತಿನ ಆಗಿನ ಕಾಲದಿಂದನೂ ನಾವು ರೂಢಿಯಲ್ಲಿ ಇಟ್ಕೊ ಬಂದಿರುವಂಥದ್ದು. ಉದಾಹರಣೆಗೆ ಅಶ್ವಿನಿ ನಕ್ಷತ್ರ ಅಂದರೆ ನಕ್ಷತ್ರಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲನೇದಾದಂಥದ್ದು ಅಶ್ವಿನಿ ನಕ್ಷತ್ರ ಅಂದ್ಕೊಳ್ಳಿ. ಈ ಅಶ್ವಿನಿ ನಕ್ಷತ್ರದಲ್ಲಿ ಜನನ ಆಗಿದೆ ಅಂತ ಹೇಳಿದ್ರೆ ಚು ಚೆ ಚೋ ಲಾ ಅನ್ನುವಂಥ ನಾಲ್ಕು ಹೆಸರುಗಳು ಬರುವಂಥದ್ದಿರುತ್ತೆ. ಆಗ ಚು ಮತ್ತು ಚೋ ಇಂಥದ್ರಲ್ಲಿ ಬರುವಂಥದ್ದು ಬಹಳ ಕಷ್ಟ ಇರುತ್ತೆ. ಲಾ ಅಂದರೆ ಲಕ್ಷ್ಮಣ್ ಅಂತ ಇಡ್ಬೋದು ಅಥವಾ ಲಕ್ಷ್ಮಿ ಅಂತ ಹೆಸರು ಇಡ್ಬೋದು. ಆದರೆ ಇಲ್ಲಿ ಲಾ ಅಕ್ಷರ ನಾವು ತಗೊಂಡಾಗ ಈ ಲಕ್ಷ್ಮಿ ಅಂತ ಹೆಸರಿಟ್ಟಿರುವಂಥವ್ರು ಎಷ್ಟು ಜನ ಇದ್ದೀರಾ? ಲಕ್ಷ್ಮಿ ಕಟಾಕ್ಷನೇ ಇಲ್ದಿರೋ ಸಮಸ್ಯೆಗಳನ್ನು ಅನುಭವಿಸಿರುವಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಎಲ್ಲರಿಗೂ ಹಾಗೆ ಆಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಬಹಳಷ್ಟು ಜನಗಳಲ್ಲಿ ನೂರಕ್ಕೆ ಎಂಬತ್ತು ಶೇಕಡ ಎಂಬತ್ತು ಭಾಗದಷ್ಟು ಹೆಸರನ್ನು ಇಟ್ಟಿರುವಂಥವ್ರು ಅವ್ರಿಗೆ ಅನ್ವಯವ ರೀತಿಯಲ್ಲಿ ಪೂರಕವಾಗಿ ಸಮಸ್ಯೆಯನ್ನು ತಂದಿಟ್ಟಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಉದಾಹರಣೆಗೆ ಲಕ್ಷ್ಮಿ ಅಂತ ಹೇಳಿದ್ರೆ ಯಾವಾಗಲೂ ದುಡ್ಡಿನ ಅಭಾವನೆ ಜಾಸ್ತಿ ಕಾಣ್ತಾನೆ. ಆ ಮಗುವಿಂದ ಬೇರೆಯವ್ರಿಗೆ ಅನುಕೂಲ ಆಗ್ತಾ ಇರುತ್ತೆ, ಆದರೆ ಆ ಮಗುಗೆ ದುಡ್ಡಿನ ಕ ಅಭಾವ ಬರ್ತಾ ಇರುತ್ತೆ. ಇನ್ನು ಕೆಲವು ನೋಡಿ ಸರಸ್ವತಿ ಅಂತ ಹೆಸರಿಟ್ಟಿರ್ತಾರೆ. ಸರಸ್ವತಿ ಅಂತ ಹೇಳಿದ್ರೆ ಬಹಳ ಜನ, ಎಲ್ಲರಿಗೂ ಅಂತಲ್ಲ, ಕೆಲವು ಬಹಳ ಸಮಸ್ಯೆಗೆ ಸಿಕ್ಕಾಕೊಂಡು ಹೆಚ್ಚಿನ ಮಟ್ಟಿಗೆ ಶೇಕಡ. ಉದಾಹರಣೆಗೆ ಈ ಸರಸ್ವತಿ ಅಂತ ಹೆಸರಿಟ್ಕೊಂಡಿರುವಂಥವ್ರಿಗೆ ಸರಸ್ವತಿ ಕೃಪಾ ಕಟಾಕ್ಷನೇ ಇರೋದಿಲ್ಲ, ವಿದ್ಯಾಭ್ಯಾಸ ಹಿನ್ನಡೆ ಆಗಿರುತ್ತೆ, ವಿದ್ಯಾಭ್ಯಾಸದಲ್ಲಿ ಏಳಿಗೆ ಇರಲ್ಲ, ಸಮಸ್ಯೆಗಳು ಜಾಸ್ತಿ ತಂದು ಕೊಡ್ತಾ ಇರುತ್ತೆ. ಇದು ಒಂದು ಹೆಸರ ವಿಚಾರದಲ್ಲಿ ನಾವು ಗಮನಿಸಬಹುದು. ಹಾಗಿದ್ರೆ ನಕ್ಷತ್ರದ ಮೇಲೆ ಹೆಸರಿಡಬೇಕಾ ಅಥವಾ ಮಗುವಿನ ಬೆಳವಣಿಗೆಯನ್ನು ನೋಡಿ ಅದಕ್ಕೆ ಪೂರಕವಾಗಿ ಇರುವಂಥ ಹೆಸರಿಡೋದು ಸೂಕ್ತನಾ ಅನ್ನುವಂಥದ್ದು ಒಂದು ಗೊಂದಲವನ್ನು ನಾನು ಈ ದಿನ ನಿಮಗೆ ಹೋಗಿಸ್ಕೊಡ್ತೇನೆ. ಉದಾಹರಣೆಗೆ ನೋಡಿ, ಯಾವುದೇ ಹೆಸರನ್ನು ಇಡಿ, ನೀವು ನಕ್ಷತ್ರದ ಹೆಸರು ಇಡ್ತೀರೋ ಅಥವಾ ನಿಮ್ಗೆ ಇಷ್ಟವಾದಂಥ ಹೆಸರು ಇಡ್ತೀರೋ, ಅದು ಆ ಹೆಸರು ಆ ಒಂದು ಗ್ರಹ ಸ್ಥಿತಿಗಳಿಗೆ ಪೂರಕವಾಗಿರಬೇಕು, ಏಳಿಗೆ ಆಗಬೇಕು. ಹಾಗಿದ್ರೆ ಯಾವ ರೀತಿ ಹೆಸರು ಇಡಬೇಕು? ಮತ್ತು ಕೆಲವು ನೋಡಿ ಅವಳಿ ಜೋಳಿ ಮಕ್ಕಳಿರ್ತಾರೆ, ಒಂದೇ ಸಮಯದಲ್ಲಿ ಜನನ ಆಗಿರ್ತಾರೆ. ಅಂಥವ್ರಿಗೆ ಬಹಳ ಇದನ್ನು ನಾನು ಒಂದು ಸರ್ವ್ ಸರ್ವೆ ಮಾಡಿದ್ದೀನಿ. ನಾನೊಂದು ಹೆಸರುಗಳು ತಿಳಿಸ್ತೀನಿ ನೋಡಿ. ಸಾಮಾನ್ಯವಾಗಿ ಇಂಚರ ಇಂಪನ, ಮತ್ತು ಈತ ಯುತಿ, ಮಂಜು ಮಂಜುಳ, ಈ ಥರ ಹರ್ಷ ಹರ್ಷಿತ, ಈ ಗಂಡು ಮಗು ಹೆಣ್ಮಗು ಇಬ್ಬರು ಒಂದೇ ಸಮಯದಲ್ಲಿ ಹುಟ್ಬಿಟ್ರೆ ಈ ಥರ ಹೆಸರುಗಳು ಇಟ್ಟಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ರೀತಿ ಹೆಸರಿಟ್ಟಿರುವಂಥವರು ಅಷ್ಟೇ ಇವತ್ತು ನೋಡಿ ಅವಳಿ ಜೋಳಿ ಮಕ್ಕಳಲ್ಲಿ ಒಂದು ಮಗು ಏಳಿಗೆ ಚೆನ್ನಾಗಾಗುತ್ತೆ, ಒಂದು ಮಗು ಸಮಸ್ಯೆಗೆ ಸಿಕ್ಕಾಕೊಂತಾರೆ. ಎಲ್ಲರಿಗೂ ಒಂದೇ ಏಜಲ್ಲಿ ಒಂದೇ ಸಮಯದಲ್ಲಿ ಹುಟ್ಟಿರೋದ್ರಿಂದ ಈ ಥರ ಇಡುವಂಥದ್ದು ಸರ್ವೇ ಸಾಮಾನ್ಯ. ಅವಳಿ ಜೋಳಿ ಮಕ್ಕಳು ಯಾವುದೇ ಕಾರಣಕ್ಕೂ ಈ ರೀತಿ ಇಟ್ಟಿರುವಂಥ ಮಕ್ಕಳಲ್ಲಿ ಏಳಿಗೆ ಹಾಕ್ತಾ ಇಲ್ಲ. ಹಾಗೆ ಇಡೋದ್ರಿಂದನೂ ಸಮಸ್ಯೆಗಳು ಹೆಚ್ಚಾಗಿ ಬರ್ತಾ ಇರುತ್ತೆ. ಇಬ್ಬರು ಅವಳಿ ಜವಳಿನೇ, ಅಯ್ಯೋ ಇಬ್ರಿಗೂ ಒಂದೇ ಸಮರ್ಪಕವಾಗಿರುವಂಥ ಹೆಸರಿಡೋಣ ಅಂತ ಅಂದ್ಕೊಂಡಿದ್ರೆ ಖಂಡಿತ ಆ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಆಗಬಹುದು, ಕೆಲಸದ ವಿಚಾರದಲ್ಲಿ ಸಮಸ್ಯೆಗಳು ಜಾಸ್ತಿ ಬರ್ತಾ ಇರುತ್ತೆ. ಇದು ಒಂದು ಸಮಸ್ಯೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಇನ್ನೊಂದು ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಈ ಗಂಡ ಹೆಂಡತಿಯ ನಡುವೆ ಹೆಚ್ಚಿನ ಮಟ್ಟಿಗೆ ಕಲಹಗಳು ಬರ್ತಾ ಇದೆ. ಇದನ್ನು ನಾನು ಸರ್ವೆ ಮಾಡ್ತಾ ಇದ್ದೆ, ಬಹಳ ನಿಮಗೆ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇರ್ತೇನೆ. ಏನಪ್ಪಾ ಅಂತ ಹೇಳಿದ್ರೆ, ಒಂದು ಗ್ರಹ ಮೈತ್ರಕೂಟ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಗಂಡ ಹೆಂಡತಿ ನಡುವೆ ಕಲಹಗಳು ಅಥವಾ ಸ್ತ್ರೀದೋಷ ಅಥವಾ ಇನ್ನಿತರ ಏನಾದರೂ ಈ ಕಳತ್ರ ಕಾರಕನಾದಂಥ ದೋಷಗಳು ಏನಾದರೂ ಇದ್ರೆ, ಕಳತ್ರ ದೋಷ ಇದ್ರೇನು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರುತ್ತೆ ಅಂತ ಹೇಳುವಂಥದ್ದು ಇದೆ ವಿಚಾರ. ಆದರೆ ಯಾವುದೇ ದೋಷಗಳು, ಯಾವುದೇ ಗ್ರಹ ಮೈತ್ರಕೂಟ ಸರಿಯಾಗಿ ಇದ್ದಂಥ ಪಕ್ಷದಲ್ಲಿನೂ ಕಲಹಗಳು ಜಾಸ್ತಿ ಆಗ್ತಾ ಇರುತ್ತೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಉದಾಹರಣೆ ನೋಡಿ, ದೇವರ ಹೆಸರು ಇಟ್ಕೊಂಡಿರ್ತಾರೆ ಅನ್ಕೊಳ್ಳಿ. ಉದಾಹರಣೆಗೆ ಶ್ರೀನಿವಾಸ, ಗಂಡನ ಹೆಸರೇನು ಶ್ರೀನಿವಾಸ ಅಂತ ಹೆಸರಿರುತ್ತೆ, ಹೆಂಡತಿಯ ಹೆಸರು ಪಾರ್ವತಿ ಅಂತ ಹೆಸರಿಟ್ಟಿರ್ತಾರೆ. ನೋಡಿ, ಆ ಅರ್ಧಂಬ ಹೆಸರು ಹೇಗಿದೆ ಅಂತ ಹೇಳಿದ್ರೆ, ಇಲ್ಲಿ ಪಾರ್ವತಿ ಅಂತ ಹೇಳಿದ್ರೆ ಮತ್ತೆ ಶ್ರೀನಿವಾಸನ ವಿಚಾರದಲ್ಲಿ ಮದುವೆ ಮಾಡ್ಕೊಂಬಿಟ್ಟಿರ್ತಾರೆ, ಅದನ್ನು ಸಹ ಏಳಿಗೆ ಇರಲ್ಲ. ಯಾವಾಗಲೂ ಅಷ್ಟೇ ಶ್ರೀನಿವಾಸ್ ಅಂತ ಏನಾದರೂ ಹೆಸರಿದ್ರೆ ಲಕ್ಷ್ಮಿ ಅನ್ನುವಂಥ ಪೂರಕವಾಗಿದ್ದರೆ ಅದು ದಂಪತಿಗಳ ನಡುವೆ ಅನ್ಯೋನ್ಯತೆ ಇರುತ್ತೆ. ಅದೇ ಗೌರಿ ಅಥವಾ ಪಾರ್ವತಿ ಅಂತ ಹೆಸರೇನಾದರೆ ಶಿವು, ಶಿವರಾಮ್ ಅನ್ನುವಂಥ ಹೆಸರು ಕಾಂಬಿನೇಷನ್ಸ್ ಇದ್ದರೆ ಅದು ಬಹಳ ಸೂಕ್ತವಾದಿದೆ. ಈಗಾಗಲೇ ಆಗ್ಬಿಟ್ಟಿದೆ ಮದುವೆ, ಈ ಥರ ಕಾಂಬಿನೇಷನ್ಸ್ ಇದ್ದರೆ ಸ್ವಲ್ಪ ಹೆಸರನ್ನು ಬದಲಾವಣೆ ಮಾಡಿಕೊಂಡಾಗ ಎಲ್ಲ ಒಂದು ಕಡೆ ದಾಂಪತ್ಯ ಸುಖ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಒಂದು ಹೆಸರನ್ನು ಬದಲಾವಣೆ ಮಾಡ್ಕೊಳ್ಳುವಂಥದ್ದು. ಮತ್ತು ಇನ್ನು ಕೆಲವು ಹೆಸರುಗಳನ್ನು ಬದಲಾವಣೆ ಮಾಡ್ಕೊಳ್ತಾರೆ. ಅದರಲ್ಲಿ ಜಾಸ್ತಿ ನಾವು ನೋಡುವಂಥದ್ದಂದರೆ ಈ ಕೆಲವೊಂದು ಸಿನಿಮಾ ಕ್ಷೇತ್ರದಲ್ಲಿ ಇರುವಂಥವ್ರು ಕೆಲವು ಆರ್ ಲೆಟ್ರನ್ನೇ ತೆಗೆದುಕೊತಾರೆ, ಶುಕ್ರನಿಗೆ ಸಂಬಂಧಪಟ್ಟಂಥದ್ದೇ ಹೆಸರನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಸೊ ಅದು ಎಷ್ಟು ಮಟ್ಟಿಗೆ ಸೂಕ್ತ ಇದೆ, ಮತ್ತು ಯಾವ ಹೆಸರಿಟ್ಟರೆ ಅವರು ಸಿನಿಮಾ ಕ್ಷೇತ್ರದಲ್ಲಿ ಏಳಿಗೆ ಚೆನ್ನಾಗಿರುತ್ತೆ ಅಥವಾ ರಾಜಕೀಯದಲ್ಲಿ ಏಳಿಗೆ ಚೆನ್ನಾಗಿರುತ್ತೆ. ಇದು ಸಾಮಾನ್ಯವಾಗಿ ಈ ಸಿನಿಮಾ ಕ್ಷೇತ್ರದಲ್ಲಿ ಇರುವಂಥವ್ರಿಗೆ ಹೆಸರು ಬದಲಾವಣೆ ಮಾಡಿದ ತಕ್ಷಣ ಲಕ್ ತಂದು ಕೊಟ್ಟಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಹೆಸರು ಬದಲಾವಣೆ ಮಾಡಿದ ತಕ್ಷಣವೇ ಕೆಲವು ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಇರುವಂಥ ಮಗುನು ಬಹಳ ಚೆನ್ನಾಗಿ ಓದಲಿಕ್ಕೆ ಪ್ರಾರಂಭ ಮಾಡ್ತಾ ಇರ್ತಾಳೆ. ಮತ್ತು ಕೆಲವೊಂದು ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ, ಮತ್ತು ಯಾವಾಗ ನೋಡಿದ್ರೆ ವ್ಯವಹಾರದಲ್ಲಿ ಅಭಿವೃದ್ಧಿ ಇಲ್ಲ ಅನ್ನುವಂಥವ್ರು ಸಹ ಕೆಲವೊಂದು ಕಾಂಬಿನೇಷನ್ಸ್ ರೀತಿಯಲ್ಲಿ ಹೆಸರನ್ನು ಬದಲಾವಣೆ ಮಾಡ್ಕೊಂಡಿರುವಂಥ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಅವ್ರಿಗೂ ಸಕ್ಸಸ್ ಕಂಡಿರುವಂಥದ್ದು ನೋಡ್ತಾ ಇದ್ದೀವಿ.
ಖಂಡಿತ ಈ ಶಾಸ್ತ್ರದಲ್ಲಿ ಒಂದು ಮಾತು ಹೇಳುತ್ತೆ, ನದಿಗಳ ಹೆಸರು, ದೇವತೆಗಳ ಹೆಸರು, ಮತ್ತು ನಕ್ಷತ್ರಗಳ ಹೆಸರು, ಮತ್ತು ಸಾಧ್ವಿಯ ಹೆಸರು ಯಾವುದೇ ಕಾರಣಕ್ಕೂ ಇಡಬಾರ್ದು ಅಂತ ಹೇಳುತ್ತೆ. ಹಾಗಿದ್ರೆ ಯಾಕೆ ಇಡಬಾರ್ದು? ಈಗಾಗಲೇ ನದಿ ಹೆಸರು ಇಟ್ಕೊಂಡಿದ್ದೀರಾ ಅಥವಾ ಸಾಧ್ವಿಯ ಹೆಸರು ಇಟ್ಕೊಂಡಿದ್ದೀರಾ, ಹಾಗಿದ್ರೆ ಆ ಬದಲಾವಣೆ ಮಾಡ್ಕೊಳ್ಳೋದು ಹೇಗೆ ಅನ್ನುವಂತಹದ್ದು ವಿಚಾರವನ್ನು ಈ ಸಂಚಿಕೆಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದನ್ನು ಬದಲಾವಣೆ ಮಾಡ್ಕೊಳ್ಳುವಂಥ ರೀತಿ ಏನಿದೆ ಅನ್ನೋಂಥದ್ದು ತಿಳ್ಕೊಂಡು ಖಂಡಿತ ಬದಲಾವಣೆ ಮಾಡಿಕೊಂಡ್ರೆ ಫಲ ಕೊಟ್ಟೆ ಕೊಡುತ್ತೆ. ನೀವು ಅನ್ಕೋಬೋದು, ನನಗೀಗ ನಲವತ್ತು ವರ್ಷ ಆಗಿದೆ, ನನಗೊಂದು ಐವತ್ತು ವರ್ಷ ಆಗಿದೆ, ಹೆಸರು ಬದಲಾವಣೆ ಮಾಡ್ಕೋಬೋದಾ ಅನ್ನುವಂಥದ್ದು ನೀವು ಅಂದ್ಕೊಂಡಿದ್ರೇನು ಅದಕ್ಕೂ ಕೆಲವೊಂದು ಪರಿಹಾರ ಇದೆ. ಅದನ್ನು ಸಹ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ.
ಓಕೆ ಗುರುಜಿ, ಮತ್ತೆ ಮಾತನಾಡೋಣ. ಒಬ್ರು ಕಾಲರ್ ಹೇಳಿದ್ದಾರೆ, ಮೈಸೂರಿನಿಂದ ಧನಲಕ್ಷ್ಮಿ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ,
ನಮಸ್ತೆ ಅಮ್ಮ.
ಯಾರ ಬಗ್ಗೆ ಕೇಳಬೇಕಿತ್ತು?
ನಾನು ನಮ್ಮ ಮಗನ ಬಗ್ಗೆ ಕೇಳಬೇಕು.
ಹೆಸರೇಳಿಮ್ಮ.
ಅವನ ಹೆಸರು ನವೀನ್ ಅಂತ.
ನವೀನ್ ಹುಟ್ಟಿದ ದಿನಾಂಕ ತಿಳಿಸಿಮ್ಮ.
ಒಂದು ಮೂರು
ಒಂದು ಮೂರು
ಸಾವಿರದ ಒಂಬೈನೂರ ತೊಂಬತ್ತ್ಮೂರು
ಸಾವಿರದ ಒಂಬೈನೂರ ತೊಂಬತ್ಮೂರು,
ತುಂಬ ಬೆಳಿಗ್ಗೆ ಹತ್ತು ಹತ್ತಕ್ಕೆ
ಬೆಳಗ್ ಬೆಳಗ್ಗೆ ಹತ್ತು ಹತ್ತು.
ಹತ್ತಕ್ಕೆ
ಹುಟ್ಟಿದ ಸ್ಥಳ?
ಮೈಸೂರು.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿಮ್ಮ.
ನಮಸ್ತೆ ಅಮ್ಮ,
ಹಾಂ ಸರಿ. ನಮಸ್ತೆ ಸರ್.
ಏನು ಮಾಡ್ತಾ ಇದ್ದಾನೆ, ಏನು ಓದ್ತಾ ಇದ್ದಾನೆ ಮಗ?
ಗುರೂಜಿ, ನಮ್ಮ ಮಗನಿಗೆ ಮದುವೆ ಯಾವಾಗಾಗುತ್ತೆ ಸರ್? ಮದುವೆ ಬೇಡ ಬೇಡ ಅಂತಾನೆ.
ಹ್ಞೂ ಮದುವೆಗೆ ಏನಾದರೂ ಇಷ್ಟಪಟ್ಟು ಹಾಂ ಹಾಂ ಇಷ್ಟಪಟ್ಟಿರೋದೇನಾದರೂ ಇದೇನಮ್ಮ?
ಉದ್ಯೋಗದಲ್ಲಿ ಇದ್ದಾನೆ. ಏನೂ ಇಲ್ಲ ಸರ್, ಅಂಥದ್ದೇನೂ ಇಲ್ಲ.
ಹ್ಞೂ ಕೆಲವು ಕುಟ್
ನಾನು ಈ ವರ್ಷ ಬೇಡ, ಬರೋ ವರ್ಷ ಬೇಡ, ಇನ್ನೊಂದು ಎರಡು ವರ್ಷ ಹೋಗಲಿ ಹೋಗಲಿ ಅಂತಾನೆ. ನಮಗೂ ಆರೋಗ್ಯ ಸರಿ ಇಲ್ಲ
ಹ್ಞೂ ಹ್ಞೂ ಆರೋಗ್ಯ ಏನು ಆಸ್ಪತ್ರೆಯಲ್ಲಿ ತೋರಿಸ್ತಾ ಇದ್ದೀರಾ?
ನನಗೆ, ಅದಕ್ಕೆ ಮಾಡಬೇಕು ಅಂತ ಇಷ್ಟ.
ಹಾಂ ಹಾಂ ಮಗನಿಗೆ ಹೇಗಿದೆ ಆರೋಗ್ಯ ಎಲ್ಲ? ಹ್ಞೂ ಹ್ಞೂ ಆಗ್ಲಮ್ಮ, ಮದುವೆ ವಿಚಾರದಲ್ಲಿ ನೋಡಿ, ಈಗ ಗುರುಬಲ ಇದೆ ಹುಡುಗನಿಗೆ ವಿಚಾರದಲ್ಲಿ ಪ್ರಯತ್ನ ಮಾಡಬಹುದು. ಒಂದು ಪ್ರತಿ ಮಂಗಳವಾರ ಮಂಗಳವಾರ ಹನುಮಂತನ ಆರಾಧನೆ, ಹನುಮಂತನ ಒಂದು ಪೂಜೆಯನ್ನು ಮಾಡಿದ್ರೆ ಈ ಅಷ್ಟಮ ಶನಿಯ ಪ್ರಭಾವದಿಂದ ಸಮಸ್ಯೆ ಏನಾದರೂ ಮದುವೆ ವಿಚಾರದಲ್ಲಿ ವಿಳಂಬ ಆಗ್ತಾ ಇದ್ರೇನು ಗೋಚಾರದಲ್ಲಿ ಅದನ್ನು ಸಹ ಬೇಗ ಪರಿಹಾರ ಸಿಗುವಂಥದ್ದಿರುತ್ತೆ. ಸಾಧ್ಯವಾದಷ್ಟು ಸಹ ಈ ಹುಡುಗನಿಗೆ ಸಿಂಹರಾಶಿ ಮತ್ತು ಅದರ ಜೊತೆಗೆ ಧನಸ್ಸು, ಮೀನ ರಾಶಿ, ಈ ರಾಶಿಯ ವಧು ಅಷ್ಟು ಪೂರಕವಾಗಿರೋಲ್ಲ, ಯಾವಾಗಲೂ ಕಲಹಗಳು ಈ ಥರ ಇರುತ್ತೆ. ಅದನ್ನು ಹೊರತುಪಡಿಸಿ ಬೇರೆ ನಕ್ಷತ್ರ ರಾಶಿ ಬಂದಂತಹದ್ದು ಆ ಮಗುವಿನ ಜಾತಕದ ಅನುಸಾರವಾಗಿ ನೋಡಿ ವಿವಾಹವನ್ನು ಮಾಡ್ಕೋಬಹುದು. ಈ ವರ್ಷದಲ್ಲಿ ಮದುವೆ ವಿಚಾರದಲ್ಲಿ ಈ ಹುಡುಗನಿಗೆ ಸ್ವಲ್ಪ ಕಷ್ಟ ಇದೆ. ಎರಡು ಸಾವಿರದ ಇಪ್ಪತ್ತ ಒಂದರ ಸ ಆಸುಪಾಸಲ್ಲಿ, ಇಪ್ಪತ್ತು ಇಪ್ಪತ್ತೊಂದರ ಆಸುಪಾಸಲ್ಲಿ ಮದುವೆ ವಿಚಾರದಲ್ಲಿ ಅನುಕೂಲ ಆಗುವಂಥದ್ದಿದೆ. ಒಳ್ಳೆ ಕಡೆ ವಧು ಸಿಗುವಂಥದ್ದಿದೆ. ಜಾತಕದಲ್ಲಿ ಹೆಚ್ಚಿನ ಮಟ್ಟಿಗೆ ಏನೋ ಅಷ್ಟು ದೋಷಗಳಿದೆ, ಸಮಸ್ಯೆ ಇದೆ ಅನ್ನುವಂಥದ್ದು ಏನಿಲ್ಲ, ಚೆನ್ನಾಗಿದೆ. ಒಂದು ಸ್ವಲ್ಪ ಹನುಮಂತನ ಆರಾಧನೆ ಮಾಡ್ಕೊಳ್ಳೋಕೆ ಹೇಳಿ, ಒಳ್ಳೇದಾಗುತ್ತಮ್ಮ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ಧನಲಕ್ಷ್ಮಿ. ಹಾಗೆ ವಿಲ್ಸನ್ ಗಾರ್ಡನ್ ಇಂದ ಗೌರಮ್ಮ ಕರೆ ಮಾಡಿದರೆ. ನಮಸ್ತೆ ಅಮ್ಮ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳ್ಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ ತಿಳಿಸಿಮ್ಮ ನಿಮ್ದು.
ದಿನಾಂಕ ಇಲ್ಲ ಮೇಡಮ್, ನಾವು ಮದುವೆ ಆಗಿದ್ದ ದಿನ ಇದೆ ಮೇಡಮ್.
ಹೇಳಿಮ್ಮ.
ಐದು ಹದಿನೈದು ಹದಿನೈದು
ಐದು ಹದಿನೈದು ಐದು
ಐದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮೇಡಮ್.
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು.
ವೆಂಕಟೇಶ್ ಗೌರಮ್ಮ ಅಂತ ಮೇಡಮ್.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ. ನಿಮ್ಮ ಪ್ರಶ್ನೆ ಏನಿದೆ ಕೇಳಿಮಾ.
ನಮಸ್ತೆ ಅಮ್ಮ.
ಗುರೂಜಿ ನಮಸ್ತೆ ಗುರೂಜಿ.
ಈಗ ಸದ್ಯದಲ್ಲಿ ಮಾತಾಡ್ತಾ ಇದ್ವಿ. ಈಗ ವೆಂಕಟೇಶ್ ಅಂತ ಹೇಳಿದ್ರೆ ಕರೆಯ ಹೆಸರು ಮೃಗಶಿರ ನಕ್ಷತ್ರ, ಮಿಥುನ ರಾಶಿ ಬರುತ್ತೆ, ವೃಷಭ ರಾಶಿ ಬರುತ್ತೆ. ಗೌರಮ್ಮ ಅನ್ನುವಂಥದ್ದು ಶತಭಿಷ ನಕ್ಷತ್ರ, ಕುಂಭ ರಾಶಿ ಬರುತ್ತಮ್ಮ. ಈಗ ಯಜಮಾನ್ರು ಏನು ಕೆಲಸ ಮಾಡ್ತಾ ಇದ್ದಾರೆ, ನೀವು ಏನು ಕೆಲಸವನ್ನು ಮಾಡ್ತಾ ಇದ್ದೀರಾ?
ಕುಮ್ರ ಏನಿಲ್ಲ ಗುರೂಜಿ, ಮನೆಯಲ್ಲೇ ಇದ್ದೀವಿ.
ಹ್ಞೂ ಹ್ಞೂ
ಅದೇ ನೀವು ಒಂದು ಎರಡು ಮೂರು ಹೇಳಿದ್ರಿ ಗುರೂಜಿ, ಅದು ಮಕ್ಳ ವಿಷಯದಲ್ಲಿ ಅದೆರಡು ಇದಾಗಿದೆ ಗುರೂಜಿ. ನಿಮ್ಮದು ಇವಾಗ ನಾನು ಡೈಲಿ ನೋಡ್ತೀವಿ ನಾವು ಯಾವಾಗ್ಲೂ.
ಏನು ಮಾ ಕೆಲಸದ ವಿಚಾರದಲ್ಲಿ ಮಾಡಿದ್ರಮ್ಮ?
ಮದ್ ಮದುವೆ ವಿಷಯದಲ್ಲಿ ಒಂದು ಸಿಂಪಲ್ಲಾಗಿ ಪೂಜೆ ಮಾಡೋದು ಹೇಳಿದ್ವಿ, ಅದು ಮಗಳ ವಿಷಯದಲ್ಲಿ ಅದು ಸಕ್ಸಸ್ ಆಯಿತು.
ಹ್ಞೂ ಹ್ಞೂ ಕ ಸಂತೋಷಮ್ಮ.
ಮತ್ತು ಮಗನ ವಿಷಯದಲ್ಲಿ ಹೇಳಿದ್ರಿ ಗುರೂಜಿ, ಅದೇ ಯಾಕೆ ಇದು ಕಡಲೆಕಾಳು ಇದು ಮಾಲೆ ಮಾಡಿ ಗಣೇಶನ್ಗೆ ಹಾಕಿ ಸಾ ಮತ್ತು ಸಂಕಷ್ಟಹರ ಚತುರ್ಥಿ ದಿವಸ ಅರ್ಚನೆ ಮಾಡಿಸಿ ಅಂತ ಹೇಳಿದ್ರಿ.
ಹ್ಞೂ ಓಕೆ,
ಅದರಲ್ಲೂ ಒಂದು ಒಂದು ಒಳ್ಳೆಯ ಏಳಿಗೆ ಆಗಿದೆ.
ಆಗ್ಲಮ್ಮ. ಈಗ ಏನು ವಿಚಾರ ಕೇಳಬೇಕಾಗಿತ್ತಮ್ಮ?
ಅದೇ ಗುರೂಜಿ, ನಮ್ಮದು ಸ್ವಲ್ಪ ಆಸ್ತಿ ವಿಷಯ ಪ್ರಾಬ್ಲಮ್ ಸಿಕ್ಕಾಕೊಂಡಿದೆ. ಅದು ಯಾವ ನಂತರ ಸ್ವಲ್ಪ ನಮ್ಮದು ಇದರಿಂದ ಕೋರ್ಟಿಂದ ಇದಾಗ್ತದೆ ಅಂತ ಗುರೂಜಿ. ಕೋರ್ಟ್ಗೆ ಹೋಗಿಲ್ಲ, ಪಂಚಾಯತ್ ಅಲ್ಲೇ ಹಾಕಿದ್ದೀವಿ.
ಹಾಂ ಹಾಂ ಈ ಪಿತ್ರಾರ್ಜಿತ ಆಸ್ತಿನ ಅಥವಾ ಸ್ವಯಾರ್ಜಿತ ಅಂದರೆ ನೀವು ಖರೀದಿ ಮಾಡಿರುವಂತಹ ಆಸ್ತಿ ವಿಚಾರದಲ್ಲ?
ಇಲ್ಲ ಗುರೂಜಿ, ಪಿತ್ರಾರ್ಜಿತನೇ ಪಿತ್ರಾರ್ಜಿತನೇ ಗುರೂಜಿ.
ಯಾವ್ದು ನಿಮ್ಮ ತಾ ತಂದೆ ಕಡೆನಾ ಅಥವಾ ಯಜಮಾನರ ವಿಚಾರದಲ್ಲಿ ಬರುವಂಥದ್ದು?
ಯಜಮಾನ್ರ ಯಜಮಾನ್ರ ಕಡೆ ಗುರೂಜಿ.
ಆಗ್ಲಮ್ಮ. ಅವ್ರಿಗೆ ಈಗ ಮೃಗಶಿರ ನಕ್ಷತ್ರ ಬರುತ್ತೆ, ಕರೆ ಹೆಸರು ವೆಂಕಟೇಶ್ ಅಂತ. ವೃಷಭ ರಾಶಿಗೆ ಈಗ ಏನಾಗಿದೆ ಅಂದರೆ ಅಷ್ಟಮ ಶನಿ ನಡೀತಾ ಇದೆ. ಆದರೆ ಗುರುಬಲ ಬೇರೆ ಇದೆ. ಯಾಕಂದರೆ ಡೇಟ್ ಆಫ್ ಬರ್ತ್ ಸರಿಯಾಗಿ ಇಲ್ಲದಿದ್ದ ಪಕ್ಷದಲ್ಲಿ ಅವರಿಗೆ ಪಿತ್ರಾರ್ಜಿತ ಆಸ್ತಿ ಲಭ್ಯ ಇರುತ್ತಾ, ಯಾವ ಗ್ರಹದಿಂದ ತೊಂದರೆ ಆಗ್ತಾ ಇದೆ, ಇಂತಹ ವಿಚಾರವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅವರು ಡೇಟ್ ಆಫ್ ಬರ್ತ್ ಪ್ರಕಾರದಲ್ಲಿ ನೋಡಬಹುದು. ಗೋಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಗುರುಬಲ ಇಲ್ಲ. ಆ ಗುರುಬಲ ಇದ್ದರೂ ಸಹ ಏನಾಗುತ್ತೆ, ಅಷ್ಟಮ ಶನಿ ನಡೀತಾ ಇರೋದ್ರಿಂದ ಈ ಕೋರ್ಟು ಕಚೇರಿ ಈ ಥರದ ಕಿರಿಕಿರಿ ಆಗ್ತಾ ಇದೆ. ಒಂದು ಕೆಲಸ ಮಾಡಬಹುದು, ಆ ಭೂವರಾಹ ಸ್ವಾಮಿಯ ವಿಗ್ರಹ ಒಂದು ಕ ತೆಗೆದುಕೊಳ್ಳಿ, ಮತ್ತು ಆ ಮಣ್ಣು, ಆ ಕೋರ್ಟಿಂದ ಸಮಸ್ಯೆ ಏನು ನಡೀತಾ ಇದೆ ಜಾಗದ್ದು, ಆ ಮಣ್ಣನ್ನು ಸಹ ಒಂದು ತಾಮ್ರದ ಬೋಲೆಯಲ್ಲಿ ಹಾಕಿ ಆ ವಿಗ್ರಹವನ್ನು ಇಟ್ಟು ಪ್ರತಿ ಮಂಗಳವಾರ ಪೂಜೆ, ಅದನ್ನು ತೊಳೆದು ಪೂಜೆಯನ್ನು ಮಾಡ್ತಾ ಬಂದಾಗ ಬೇಗನೆ ಅನುಕೂಲ ಆಗುತ್ತೆ. ಇನ್ನು ಸ್ವಲ್ಪ ಅನುಕೂಲ ಆಗಲಿ ಅಂತ ಹೇಳಿದ್ರೆ, ಅನುಕೂಲ ಆದರೆ ಆ ಜಾಗದ ಮಣ್ಣನ್ನು ತೆಗೆದುಕೊಬನ್ನಿ, ಕೆಲವು ಮಂತ್ರಶಕ್ತಿಗಳಿಂದನೂ ಪರಿಹಾರ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಒಂದ್ಸತಿ ನೇರವಾಗಿ ಭೇಟಿ ಮಾಡೋದು ಸೂಕ್ತಮ್ಮ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ. ಪ್ರತಿ ಸಂಚಿಕೆಯಲ್ಲೂ ಕೂಡ ಒಂದೊಂದು ಮಂತ್ರದ ಬಗ್ಗೆ ತಿಳಿಸ್ತಾ ಬರ್ತಾ ಇದ್ದೀರಾ.
ಹೌದು
ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಜಿ?
ನೋಡಿ, ಸ್ತ್ರೀ ದೋಷದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಈ ಆರ್ಥಿಕ ವಿಚಾರದಲ್ಲಿ ಅಂದರೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗ್ತಾ ಇದೆ, ಮತ್ತು ವೈವಾಹಿಕ ಜೀವನದಲ್ಲಿ ಸುಖ ಇಲ್ಲ, ಮತ್ತು ಮದುವೆ ಆಗ್ತಾ ಇಲ್ಲ ಗಂಡು ಮಕ್ಕಳಿಗೆ ಅನ್ನುವಂಥ ವಿಚಾರದಲ್ಲಿ, ಅದು ಪ್ರಮುಖವಾಗಿ ಸ್ತ್ರೀ ದೋಷದಿಂದನೇ ಸಮಸ್ಯೆ ಆಗ್ತಾ ಇದೆ ಅಂತ ನಿಖರವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೀವು ಕಂಡುಕೊಂಡಿದ್ರೆ ಅದಕ್ಕೆ ಒಂದು ಬಿ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆ ಮಂತ್ರ ಹೇಗಿದೆ ಅಂತ ಮೊದಲಿಗೆ ನೋಡೋಣ. ಆ ಮಂತ್ರವನ್ನು ಹೇಳ್ಕೊಳ್ಳೋದು ಯಾವಾಗ ಮತ್ತು ಜಪಿಸುವಂಥ ರೀತಿ ಹೇಗೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಮಂತ್ರ ಹೇಗಿದೆ ನೋಡಿ. ಕಾಮಾಕ್ಷಿ ಕಾಮ ಸಂಹಾರ್ತಿ ಕಾಮಕ್ರೋಧ ವಿವರ್ಜಿತ ಶಂಕರಿ ಶಾಂಭವಿ ಶಾಂತಚಂದ್ರ ಸೂರ್ಯಾಗ್ನಿ ಲೋಚನಿ ಮಮ ಸ್ತ್ರೀದೋಷ ನಿವಾರಣಾಯ ನಮಃ.
ಈ ಮಂತ್ರವನ್ನು ಸತತವಾಗಿ ನೋಡಿ, ಮಂಗಳವಾರ ಮತ್ತು ಶುಕ್ರವಾರ ಏನೇ ಕೆಲಸ ಇದ್ರೇನು ಒಂದು ಹತ್ತು ನಿಮಿಷ ಇದು ಮಂತ್ರವನ್ನು ಹೇಳ್ಕೋಬೇಕಾಗುತ್ತೆ. ಅದನ್ನು ಕನಿಷ್ಠ ಪಕ್ಷ ಐವತ್ನಾಲ್ಕು ನೂರ ಎಂಟು ಬಾರಿ ಜಪಿಸೋದ್ರಿಂದ ಈ ಸ್ತ್ರೀದೋಷದಿಂದ ವಿವಾಹ ವಿಳಂಬ ಆಗ್ತಾ ಇದೆ, ಸಾಲಕ್ಕೆ ಸಿಕ್ಕಾಕೊಂಡಿದ್ದೀವಿ, ಸಮಸ್ಯೆ ಏಳಿಗೆ ಆಗ್ತಾ ಇಲ್ಲ ಮನೆಯಲ್ಲಿ ಅನ್ನುವಂಥದ್ದು ಸಮಸ್ಯೆ ಸಿಕ್ಕಾಕೊಂಡಿದ್ರೆ ಈ ಮಂತ್ರಶಕ್ತಿಯಿಂದನೂ ಪರಿಹಾರವನ್ನು ಕಂಡುಕೊಳ್ಬಹುದು. ಅದರಿಂದ ಅಭಿವೃದ್ಧಿಯನ್ನು ಕಾಣಲಿಕ್ಕೂ ಸಾಧ್ಯ ಆಗುತ್ತೆ.
ಗುರುಜಿ, ಇವತ್ತಿನ ಆಯುಷ್ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಬಿಸಿಲು ಬಹಳಷ್ಟು ಇದೆ. ಆ ಬಿಸಿಲಿಂದ ಆರೋಗ್ಯದಲ್ಲಿ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ ಬಾಯಲ್ಲಿ ಹುಣ್ಣಾಗುವಂಥದ್ದು ಭಾಳ ಜನಕ್ಕೆ ಇದು ಸಮಸ್ಯೆ ಇದೆ. ಒಂದು ಮನೆಯಲ್ಲೇ ಏನು ಮಾಡ್ಕೋಬಹುದು ಮನೆ ಮದ್ದು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ ಏನಿದೆ ಅಂತ. ನೋಡಿ, ಬಾಯಿ ಹುಣ್ಣಾದಂತಹ ಸಂದರ್ಭದಲ್ಲಿ ಈ ತೆಂಗಿನ ಹಾಲು, ಸ್ವಲ್ಪ ಹಸಿ ತೆಂಗಿನಕಾಯಿ ಇರುತ್ತಲ್ಲ, ಆ ಹಾಲನ್ನು ಹಿಂಡ್ಕೋಬೇಕು ಆ ಥರ ಬರೋ ಥರ. ಮತ್ತು ಆ ನಂತರ ನೀರು ಅಥವಾ ಹಸಿ ಹಾಲನ್ನು ಸೇವನೆ ಮಾಡೋದ್ರಿಂದ ಒಂದು ಎರಡು ಮೂರು ದಿನದ ಒಳಗಡೆ ಈ ಬಾಯಿ ಗಾಯ ಆಗಿರುವಂಥದ್ದು ಸಹ ನಿವಾರಣೆ ಆಗುವಂಥದ್ದು ಇರುತ್ತೆ. ಇದನ್ನು ಸರಳವಾಗಿ ಮನೆಯಲ್ಲೇ ಮಾಡಿಕೊಳ್ಳುವಂಥ ಒಂದು ಸರಳವಾದಂಥ ಮನೆ ಮದ್ದಾಗಿರುತ್ತೆ.
ಗುರುಜಿ, ನಾವು ಮಾತನಾಡ್ತಾ ಇದ್ವಿ ಯಾರಿಗೆ ಯಾವ ಹೆಸರು, ಯಾವ ತರಹದ ಹೆಸರು ಶುಭ ತಂದ್ಕೊಡುತ್ತೆ ಹಾಗೂ ಅಶುಭ ಆಗುತ್ತೆ ಅಂತ ನೀವು ತಿಳಿಸ್ಕೊಡ್ತಾ ಇದ್ರಿ, ತಿಳಿಸ್ಕೊಡಿ ಗುರುಜಿ.
ಹೌದು, ಹೆಸರು ಹೇಗೆ ಇಡಬಹುದು? ನಾನು ಆಗಲೇ ಹೇಳಿದೆ, ಸಾಧ್ವಿಯ ಹೆಸರು ಇಡಬಾರ್ದು. ಉದಾಹರಣೆಗೆ ಸಾಧ್ವಿ ಹೆಸರುಗಳು ಅಂತ ಹೇಳಿದ್ರೆ ಸಾವಿತ್ರಿ, ಕಷ್ಟ ಎಷ್ಟಿತ್ತು ಗೊತ್ತಾ, ಮತ್ತು ರೇಣುಕಾ ಅಂತ. ಇವಾಗ ರೇಣುಕಾ ಅಂತ ಇಟ್ಕೊಂಡಿರೋರು ಬಹಳ ಜನ ಇದ್ದಾರೆ. ಆ ರೇಣುಕಾ ಇಟ್ಕೊಂಡಿರುವಂತಹ ರೇಣುಕಾ ದೇವಿಗೆ ಏನೆಲ್ಲ ಕಷ್ಟ, ನಿಂದನೆಗಳು, ಸಮಸ್ಯೆಗಳು ಬಂತು ಅದೇ ರೀತಿ ಬರ್ತಾ ಇರುತ್ತೆ. ಚಿಕ್ಕದಾದ್ರೂ ಸಮಸ್ಯೆ ಸಿಗ್ತಾ ಇರ್ತಾರೆ. ಅದು ಸ್ವಲ್ಪ ಈ ದೇವಿಗಳ ಮತ್ತು ಸಾಧ್ವಿಗಳ ಹೆಸರು ಇಡಬಾರ್ದು ಅಂತ. ಇನ್ನು ದೇವಿ ಹೆಸರು ಇಡೋದ್ರಿಂದ ಯಾಕೆ ತೊಂದರೆ ಆಗುತ್ತೆ? ಉದಾಹರಣೆಗೆ ಗಮನಿಸ್ಬೋದು, ನಾನು ಆಗಲೇ ಲಕ್ಷ್ಮಿ ಅಂತ ಹೇಳಿದೆ, ಏನು ಸಮಸ್ಯೆ ಬರುತ್ತೆ ಅಂತ. ಸರಸ್ವತಿ, ಈ ರೀತಿ ಒಂದರ ಮೇಲೆ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಮತ್ತು ಅದೇ ರೀತಿ ಸಹ ಈ ಕೆಲವೊಂದೆಲ್ಲ ಈ ತುಳಸಿ ಅಂತ ಇಟ್ಟಿರ್ತಾರೆ, ತುಳಸಿಗೂ ಅಷ್ಟೇ ಆ ಹೆಸರಿಟ್ಟಿರುವಂಥವ್ರಿಗೂ ಸಮಸ್ಯೆ. ಮತ್ತು ಕೆಲವೊಂದು ನದಿಗಳ ಹೆಸರು ಇಟ್ಕೊಂಡಿರ್ತಾರೆ. ಉದಾಹರಣೆಗೆ ನೋಡಿ, ಕೆಲವೊಂದು ಹೆಸರುಗಳಂದರೆ ಕಾವೇರಿ, ನರ್ಮದಾ, ನರ್ಮದಾ ಅಂತಲೂ ಹೆಸರು ಎಷ್ಟೋ ಜನ ಇಟ್ಕೊಂಡಿದ್ದಾರೆ. ಮತ್ತು ಭದ್ರಾ, ತುಂಗ ಅಂತ ಹೆಸರಿಟ್ಟಿದ್ದಾರೆ. ಈ ಅವಳಿ ಜೋಳಿದ ತುಂಗ, ಭದ್ರಾ ಅಂತಲೂ ಹೆಸರುಗಳು ಇಟ್ಟಿ ಇಟ್ಟಿರುವಂಥ ಹಳೆ ಕಾಲದಲ್ಲಿ ಇಟ್ಟಿರುವಂಥದ್ದು ನಾವು ನೋಡ್ತೀವಿ.
ಹೌದು
ಮತ್ತು ಹೇಮಾವತಿ, ಮತ್ತು ಹೇಮಾ ಅಂತಲೂ ಹೇಮಾ, ಹೇಮಂತರಾಜ್ ಇಂತಹ ಹೆಸರುಗಳು ಇರುತ್ತೆ. ಮತ್ತು ಅದರ ಜೊತೆಗೆ ಒಂದು ಕಪಿಲ, ಗಂಗಾ ಅಂತಲೇ ಹೆಸರಿಟ್ಟಿರುವಂಥದ್ದು ನಾವು ನೋಡ್ತೀವಿ. ಯಾಕೆ ಹೆಸರು ಆ ರೀತಿ ಇಡಬಾರ್ದು ಅಂದರೆ, ನೋಡಿ, ನದಿ ಎಲ್ಲೋ ಹುಟ್ಟುತ್ತೆ, ಆ ಕೊನೆ ಆಗೋದು ನೋಡಿ ಎಲ್ಲೋ ಕೊನೆ ಆಗುತ್ತೆ. ಅವ್ರ ಲೈಫು ಹಾಗೆ, ಜೀವನ ಎಲ್ಲೋ ಹೋಗಿ ಎಲ್ಲೋ ಕೊನೆ ಆಗುವಂಥದ್ದಿರುತ್ತೆ. ಇದು ಸರ್ವೆ ಮಾಡಿರೋ ಪ್ರಕಾರವಾಗಿ ಈ ಈ ಸಮಸ್ಯೆ ಎದುರಾಗುವಂಥದ್ದಿರುತ್ತೆ. ಮತ್ತು ಅದೇ ರೀತಿ ಈ ದೇವರ ಹೆಸರು ಇಟ್ಟರೇನೋ ಸಮಸ್ಯೆಗಳು. ಮತ್ತು ಹೂಗಳ ಹೆಸರು ಇಡಬಾರ್ದು. ಈ ಜಾಸ್ಮಿನ್ ಅಂತ ಹೆಸರು ಮುಸ್ಲಿಮ್ಸ್ ಇಟ್ಟಿರ್ತಾರೆ, ಮತ್ತು ಮಲ್ಲಿಗೆ, ಅವು ಕೆಲವೊಂದು ಸೇವಂತಿ ಅಂತ ಹೆಸರಿಟ್ಟಿರ್ತಾರೆ, ರೋಸಾ ಅಂತ ಹೆಸರಿಟ್ಟಿರ್ತಾರೆ.
ಹೌದು
ಉದಾಹರಣೆಗೆ ನೋಡಿ, ಹೂಗಳು ಹೇಗೆ ಅಂತ ಹೇಳ್ತೀನಿ, ದೇವ್ರಿಗೂ ಹೋಗುತ್ತೆ, ಯಾರಿಗಾದ್ರೂ ಒಂದು ಮುಡಿಗೂ ಹೋಗುತ್ತೆ, ಮತ್ತು ಯಾರಾದರೂ ತೀರೋದಂತಹ ಸತ್ತ ಹೆಣ ಮೇಲೇನೂ ಹೂವನ್ನು ಹಾಕ್ತೀವಿ.
ಹೌದು.
ಜೀವನ ಹಾಗಾಗ್ಬಿಡುತ್ತೆ. ಸೊ ಆ ಒಂದು ಹೆಸರು ಮನುಷ್ಯನ ಮೇಲೆ ಪ್ರಭಾವ ಬೀಳುತ್ತೆ. ನಾನು ಇದನ್ನು ನಾನು ಸರ್ವೆ ಮಾಡ್ತಾ ಇರ್ತೇನೆ. ವರಾಹ ಮಿಹಿರ ಕೆಲವು ಹಳೆಯ ಗ್ರಂಥಗಳನ್ನ ನಾನು ಓದ್ತಾ ಇರ್ತೇನೆ, ಅದರಲ್ಲಿ ಬಹಳ ಉಲ್ಲೇಖ ಇದೆ. ಈ ವರಾಹ ಮಿಹಿರ ಬರೆದಂಥ ಕೆಲವು ಗ್ರಂಥಗಳಲ್ಲಿ ಈಗ ಈಗ ಒಂದು ಟ್ರೇಡ್ ಏನಾಗಿದೆ ಅಂದರೆ, ಅವ್ರಿಗೆ ಒಂದು ನ್ಯೂಮ್ರಾಲಜಿ ಪ್ರಕಾರವಾಗಿ ಒಂದು ಹೆಸರುಗಳನ್ನು ನೀ ಬದಲಾವಣೆ ಮಾಡ್ಕೊಳ್ಳುವಂಥದ್ದು, ಮತ್ತು ಅಸ್ಟ್ರಾಲಜಿನ ಹೆಸರಲ್ಲಿ ಬರುವಂಥದ್ದು ಸರಿಯಾಗಿ ಬರೋದಿಲ್ಲ. ಈಗ ಉದಾಹರಣೆಗೆ ಈ ಆಶ್ಲೇಷ ನಕ್ಷತ್ರ ಅಂತ ಬರುತ್ತೆ. ಆಶ್ಲೇಷ ನಕ್ಷತ್ರಕ್ಕೆ ಹೆಸರು ನಾಲ್ಕು ಅಕ್ಷರ ಬರುತ್ತೆ, ಡಿ do day do ಅಂತ ಬರುತ್ತೆ. ಏನು ಹೆಸರಿಡೋಕ್ಕಾಗುತ್ತೆ? ಆಗಲ್ವಲ್ಲ. ಆವಾಗ ಏನಾಗುತ್ತೆ, ಹೆಸರುಗಳನ್ನು ಬದಲಾವಣೆ ಮಾಡಿಕೊಂಡಾಗ ಒಂದು ವೈಬ್ರೇಷನ್ ಕೆಲಸ ಮಾಡುತ್ತೆ. ಹಾಗಾಗಿ ಯಾವ್ದು ಸರಿ, ಈಗ ನಕ್ಷತ್ರದ ಹೆಸರೇನೋ ಗುರುಗಳು ಹೇಳಿದ್ರು ಇಡಬೇಕು ಅಂತ ಹೇಳಿದ್ರು, ಆದರೆ ನಕ್ಷತ್ರ ಹೆಸರು ಬರೋದಿಲ್ಲ, ಆವಾಗ ಬೇರೆ ನಕ್ಷತ್ರಗಳಾಗುತ್ತೆ. ಆವಾಗ ಏನಾಗುತ್ತೆ, ಹುಟ್ಟಿದಾಗ ಒಂದು ನಕ್ಷತ್ರ ಇರುತ್ತೆ, ಅವ್ರು ಕರೆಯೋ ಒಂದು ಒಂದು ನಕ್ಷತ್ರ. ಯಾವುದಕ್ಕೆ ನೋಡಬೇಕು? ನಾಮ ನಕ್ಷತ್ರಕ್ಕೆ ನೋಡಬೇಕು, ಜನ್ಮ ನಕ್ಷತ್ರಕ್ಕೆ ನೋಡಬೇಕು ಅನ್ನುವಂಥ ಗೊಂದಲ ಬಹಳ ಜನ ಇದೆ. ಹಾಗಾಗಿ ವರಾಹ ಮಿರ್ ಮಿಹಿರ ಬರೆದಂಥ ಕೆಲವು ಗ್ರಂಥದ ಆಧಾರದ ಮೇಲೆ ಮೂವತ್ತು ವರ್ಷದ ಮೇಲ್ಪಟ್ಟಂಥ ಯಾವುದೇ ವ್ಯಕ್ತಿ ಆಗಬಹುದು, ಆ ವ್ಯಕ್ತಿಯ ಹೆಸರನ್ನೇ ಅನ್ವಯವನ್ನು ಮಾಡ್ಕೋಬೇಕಾಗುತ್ತೆ, ನಕ್ಷತ್ರವನ್ನು ಪರಿಗಣನೆ ತೆಗೆದುಕೊಳ್ಬೇಕು ಅಂತ ಹೇಳುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗ ನನ್ನ ಯಾವುದೋ ಒಂದು ಹೆಸರನ್ನು ಕೂಗ್ತಾ ಇರ್ತಾರೆ ಅಂದ್ಕೊಳ್ಳಿ, ಆ ಹೆಸರ ಆರಾಶಕ್ತಿ, ಕ ನಿಮ್ಮ ಹೆಸರು ಕೂಗಿದಾಗ ನೀವು ತಿರುಗಿ ನೋಡ್ತೀರಿ, ಬೇರೆಯವ್ರ ಹೆಸರು ಕೂಗಿದ್ರೆ ನೋಡ್ತೀರಾ ಇಲ್ವಲ್ಲ. ಆ ಆರ ಔರ ಅಂತಲೂ ಹೇಳ್ತೀವಿ. ಆ ಶಕ್ತಿ ನಿಮ್ಮನ್ನು ಸುತ್ತಾ ಇರುತ್ತೆ, ಒಂದು ವೈಬ್ರೇಷನ್ ಕೆಲಸ ಮಾಡ್ತಾ ಇರುತ್ತೆ. ಆ ಒಂದು ಶಕ್ತಿ ಇರೋದ್ರಿಂದ ಮೂವತ್ತು ವರ್ಷದ ಮೇಲೆ ಹೆಸರು ಮೇಲೇ ಪರಿಗಣನೆ ತೆಗೆದುಕೊಳ್ಳಬೇಕಾಗುತ್ತೆ. ಮತ್ತು ಈಗ ಇಡುವಂಥ ಮಕ್ಕಳಿಗೆ ಟ್ರೇಡ್ ಏನಾಗಿದೆ ಅಂದರೆ, ಒಂದು ಬಹಳ ವೈಬ್ರೇಷನ್ ಇರುವಂಥ ಕೆಲವೊಂದು ಹೆಸರುಗಳಿದೆ ನೋಡಿ. ಶ್ರ ಶ್ರದ್ಧಾ ಅಂತ, ಸ್ಫೂರ್ತಿ, ಸುಗ್ಗಿ, ಯಶಸ್ವಿನಿ, ರಿತ್ಯ ಅಂತ, ರಿತ್ಯ ಅಂತೇಳಿ ಒಂದು ಪಾಸಿಟಿವ್ ಹೆಸರು. ಮತ್ತು ಅದೇ ರೀತಿ ಸಹಸ್ರ ನೋಡಿ ಹೆಂಗಿದೆ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಬರುವಂಥದ್ದು. ಸಹಸ್ರ ಅಂತ ಹೇಳಿದ್ರೆ ಅರ್ಥಬದ್ಧವಾಗಿರುತ್ತೆ, ಅದರಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಮತ್ತು ಅದ್ರ ಜೊತೆಗೆ ರಿತನ್ಯ, ಹರ್ಷಿತಾ, ಈ ಥರ ಒಂದು ಪಾಸಿಟಿವ್ ಹೆಸರು. ಇನ್ನು ಗಂಡು ಮಕ್ಕಳಿಗೆ ಅಂತ ಹೇಳಿದ್ರೆ ನೋಡಿ ಪ್ರಣವ್, ಈಶಾನ್ ಅಂತ ಹೆಸರು ಬರುತ್ತೆ. ಈಶಾನ್ ಒಂದು ಪಾಸಿಟಿವ್ ಹೆಸರುಗಳು ಅಂತ ಹೇಳ್ತೀವಿ. ಮತ್ತು ಋತ್ವಿಕ್, ಮತ್ತು ಋಷಿಕೇಶ್ ಅನ್ನುವಂಥ ಹೆಸರುಗಳಾಗುವಂಥದ್ದು, ಪ್ರಜ್ವಲ್, ಹರ್ಷಿತ್, ಇದೆಲ್ಲ ಕೆಲವೊಂದು ಹರ್ಷಿತ್ ಗೌಡ ನೋಡಿ, ಸರ್ನೇಮನ್ನು ಸೇರಿಸ್ಕೊಳ್ಳುವಂಥದ್ದು, ಹರ್ಷಿತ್ ಗೌಡ ಅಂತ ಬರುತ್ತೆ ಅಥವಾ ರೆಡ್ಡಿ ಅಂತ. ಈ ಪಾಸಿಟಿವ್ ಎನರ್ಜಿ ಎನರ್ಜಿ ಬರಬೇಕಂದ್ರೆ ಅವರ ಹೆಸರಿಗೆ ಅವರ ಸರ್ನೇಮ್ ಏನಿರುತ್ತೆ ಅದನ್ನು ಸೇರಿಸ್ಕೊಂಡಾಗೂ ಒಂದು ಪಾಸಿಟಿವ್ ಎನ ಎನರ್ಜಿಯನ್ನು ಕ್ರಿಯೇಟ್ ಮಾಡುವಂಥದ್ದು ಇರುತ್ತೆ. ನೀವು ಏನೇ ಹೆಸರಿಡಿ, ಆ ಹೆಸರಿಗೆ ಅರ್ಥಬದ್ಧವಾಗಿರಬೇಕು ಮತ್ತು ಪಾಸಿಟಿವ್ ಆಗಿ ವರ್ಕ್ ಆಗಬೇಕು. ಆ ಹೆಸರು ಅವನಿಗೆ ಆರಾಶಕ್ತಿಯಾಗಿ ಕೆಲಸವನ್ನು ಮಾಡ್ತಾ ಬರಬೇಕು. ಈ ರೀತಿ ಹೆಸರನ್ನು ಇಟ್ಕೊಂಡಾಗೂ ಒಂದು ಏನಾದರೂ ಬದಲಾವಣೆ ಆಗುವಂಥದ್ದಿರುತ್ತೆ. ಸಾಮಾನ್ಯವಾಗಿ ನಾನು ಸರ್ವ ಕೆಲವೊಂದು ಸರ್ವೆ ಮಾಡ್ತಾ ಇರ್ತೇನೆ. ಈ ಕೆಲವು ಬಿಂದು ಅಂತ ಹೆಸರಿಟ್ಟಿರ್ತಾರೆ. ಬಿಂದು ಅಂದರೆ ಏನು ಹೇಳಿ, ಅಲ್ಲಿ ಚುಕ್ಕೆ, ಸ್ಟಾಫ್ ಅವ್ರ ಮೈಂಡ್ ಓಡಿಸಲ್ಲ, ಮುಂದಕ್ಕೆ ಹೋಗೋದಿಲ್ಲ.
ಹೌದು.
ಈ ರೇಖಾ ಅಂತ ಹೇಳ್ತಾರೆ. ರೇಖಾ ಅಂತ ಹೇಳಿದ್ರೆ ಒಂದು ಗೆರೆ, ಯಾವಾಗಲೂ ಸಹ ಈಗ ಆರು ಕತ್ತಲ್ಲ ಮೂರು ಕಿ ಇಳಿಯಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿ ಆ ಹೆಸರಲ್ಲಿ ಏನಾಗುತ್ತೆ, ಅವರ ಬೆಳವಣಿಗೆಯನ್ನು ಹಿನ್ನಡೆ ಮಾಡ್ತಾ ಇರುತ್ತೆ. ಅದಕ್ಕೆ ಹೆಸರು ಬಹಳ ಪ್ರಾಮುಖ್ಯತೆಯನ್ನು ತೆಗೆದುಕೊಳ್ಳುತ್ತೆ.
ಗುರುಜಿ, ಹಾಗೆ ಇವತ್ತಿನ ಅರಿವು ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಏನಾದರೂ ಚಿನ್ನ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾನು ಕೆಲವೊಂದು ನಕ್ಷತ್ರಗಳು ಹೇಳ್ತೀನಿ ಮತ್ತು ಕೆಲವೊಂದು ತಿಥಿಗಳು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಖರೀದಿ ಮಾಡಬೇಡಿ. ಆ ನಕ್ಷತ್ರ, ತಿಥಿ, ವಾರ ಯಾವುದು ಅಂತ ನೋಡೋಣ. ನೋಡಿ, ಚತುರ್ಥಿ ತಿಥಿ, ಅಷ್ಟಮಿ ತಿಥಿ, ನವಮಿ, ಅಮಾವಾಸ್ಯೆ ತಿಥಿ ಹಾಗೂ ಶನಿವಾರ ಮಂಗಳವಾರ ಚಿನ್ನವನ್ನು ಖರೀದಿ ಮಾಡಬಾರ್ದು. ಸಾಮಾನ್ಯವಾಗಿ ಇದೆಲ್ಲ ಬಹಳ ಹಿಂದಿನಿಂದನೂ ಬಂದಿರುವಂಥದ್ದು. ಮೊನ್ನ ಮೊನ್ನೆ ಒಂದು ಎರಡು ವರ್ಷದ ಹಿಂದೆ ಅಕ್ಷಯ ತೃತೀಯನು ಶನಿವಾರ ಬಂತು. ಅಕ್ಷಯ ತೃತೀಯ ಬಹಳ ಒಳ್ಳೆಯದಲ್ವ? ಆದರೆ ಶನಿವಾರ ಅನ್ನುವಂಥದ್ದಾಗ ಎಲ್ಲೋ ಒಂದು ಕಡೆ ಅದು ಕಳುವಾಗುವಂಥದ್ದು. ಈಗ ಚತುರ್ಥಿ ಅಂತ ಹೇಳಿದ್ರೆ ಅದನ್ನು ಇಟ್ಕೊಳ್ಳೋಕ್ಕಾಗಲ್ಲ. ಈಗ ನವಮಿ ಅಷ್ಟಮಿ ತಿಥಿ ಬರುತ್ತೆ ನೋಡಿ, ಯಾವಾಗ ಅಷ್ಟಮಿ ತಿಥಿಯಲ್ಲಿ ಖರೀದಿ ಮಾಡಿದ್ರೆ ಅಷ್ಟ ಕಷ್ಟಗಳು. ನವಮಿ ಯಾವಾಗೂ ಗಿರ್ವಿ ಅಂಗಡಿಯಲ್ಲೇ ಇಡಬೇಕು. ಇದನ್ನೆಲ್ಲ ನಾವು ತಿಳ್ಕೊಂಡು ಒಂದು ಖರೀದಿ ಮಾಡಬೇಕಾದ್ರೂ ನೋಡಿದ್ರೆ ಒಳಿತು.
ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
ಏಕಂ ಸರ್ವಂ ಚಿತ್ತಮಾನಂದ.